ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ uppenews. ನಾನು ನಿಮ್ಮ ಪ್ರಿಯಾ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಬರುವಂತಹ ಮುರಾರ್ಜಿ ದೇಸಾಯಿ ವಸತಿ ಪದವಿ ಪೂರ್ವ ಕಾಲೇಜು ಕಮಠಾಣಾ ತಾಲೂಕಾ ಜಿಲ್ಲಾ ಬೀದರ್ ಸರ್ಕಾರದ ಆದೇಶದ ಪ್ರಕಾರ ವಸತಿ ನಿಲಯದ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಚಳಿಗಾಲದಲ್ಲಿ ಮತ್ತು ಮಳೆಗಾಲದಲ್ಲಿ ಬೆಚ್ಚಗಿರುವಂತಹ ನೀರುಗಳನ್ನು ಕೊಡಬೇಕಂತೇಳಿ ಸರ್ಕಾರದ ಆದೇಶ ಇದೆ. ಆದರೆ ಈ ವಿಡಿಯೋ ಮುಖಾಂತರ ನೋಡಿದ್ರೆ ಇಲ್ಲಿ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳು ಒದಗಿಸ್ತಿಲ್ಲ. ಇನ್ನು ಇದಕ್ಕೆ ಸರ್ಕಾರದಿಂದ ಬಂದಂತಹ ಹಣ ಯಾರ ಜೇಬಿಗೆ ಹೋಗ್ತಾ ಇದೆ? ಇನ್ನು ಇದಕ್ಕೆ ನೇರ ಹೊಣೆಗಾರರು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು.
सोलर हो गया ಕಡಿಮೆ ಸೋಲಾರ್ ಹೋಗ್ಯಾವ.